ಕೋಳಿ.
ಹೇಳು.
ಕೊಕ್ಕು ಕೋಳಿ ಬೆಳೆ ಆ್ಯಂಡ್ ಕೋಳಿ.
ಏ, ಹಾಡು ಹೇಳ್ತಾ ಇದ್ದಾರೆ ಮಗು.
ತೋತಿಲ್ಲಿ.
ನೋಡು ಅಲ್ಲಿ, ನೋಡಲ್ಲಿ ಕೋಳಿ ಇದೆ ನೋಡು. ಇಬ್ರು ಎಳ್ನೀರು ಕುಡಿತಾ ಇದ್ದಾರೆ.
ನಮಗ್ ಬಿಟ್ಟು ಕುಡಿತಾವ್ರೆ.
ಇದಿಡಿ ಇದಿಡಿ, ಹೊಂಬಾಳೆ ಇಡಿ, ಹೊಂಬಾಳೆ.
ಕುಡಿತಾರೆ.
ಈ ಕಡೆ ಬಾ. ಹ್ಞೂ.
ಕೊಡಿ.
ಮೊಬೈಲು.
ಕುಡಿ.
ಕುಡ್ದ್ಬಿಟ್ಟ ಅಷ್ಟು. ಅಮ್ಮ ಕದ.
ಕುಡಿ ನೀನು.
ನೀನು ಕುಡಿ. ಬೇಬಿ ಅವರು ಎಳ್ನೀರು ಕುಡಿತಿದ್ದೀರಾ?
ಬರಲಿಲ್ಲ. ಇದೆ ಇನ್ನ. ಇರು, ಇಲ್ಲಿ ಇಲ್ಲಿ ಬೈ.
ಚೆನ್ನಾಗಿದ್ಯಾ? ಇಲ್ಲೊಂದು ಚಿಕ್ಕ ಮಗು ತಿಂತಾ ಇದೆ ಜೋಳನ.
ಒಳಕ್ಕೆ.
ಕೋಳುಗಳ.
ಕೋಲು ಬೆಳಗ್ಗೆ ಹಾಕ್ತಿದ್ವಲ್ಲ ಅದನ್ನ.
ಹಾ, ಹಾಕ್ತೀನಿ. ಹೋಗಿ.
ಇವೆಲ್ಲ ಬಗ್ಗಂತ ಉರ್ದೋಗುತ್ತಷ್ಟೇ.
ಜೋಳನ.
ನಾವಿಲ್ಲಿ ಹುಡ್ಕೊ.
ಇಲ್ಲಿ ನವಿಲಿತ್ತು ಗೊತ್ತಾ?
ಯಾಕಿತ್ತು?
ತೋರಿಸ್ತೀನಿ ಬನ್ನಿ. ನಮ್ಮನ್ನ ನೋಡಿ ಹೊರಟೋಯ್ತು.
ಇಲ್ಲ ಇತ್ತು ಸೈ, ಇಲ್ಲ ಇತ್ತು ಕರೆಕ್ಟ್.
ಸೈಲೆಂಟ್ ಆಗಿರ್ಬೇಕು ಮಕ್ಕಳು.
ಇಲ್ಲೆಲ್ಲ ಮೊಟ್ಟೆ
ಸೈಲೆಂಟ್ ಆಗಿ ನಡ್ಕೊ ಬಂದ್ರೆ ನವಿಲ್
ನವಿಲ್
ಹಾಕಿರ್ಬೋದು.
ಸಿಗುತ್ತೆ.
ಗರಿ ಆದ್ರೂ ಸಿಗುತ್ತಾ ಅಂತ ನೋಡೋಣ.
ಸೈಲೆಂಟ್ ಆಗಿ ಬಂದ್ರೆ ನವಿಲ್ ಸಿಗುತ್ತೆ.
ಇಲ್ಲ ಅಂದ್ರೆ ನಾವಿಲ್ಲಿ ಪುಕ್ಕ ಸಿಗುತ್ತೆ.
ನವಿಲ್ ಗರಿ ಕಣೋ, ನವಿಲ್ಗೆ ಪುಕ್ಕ ಇರಲ್ಲ.
ನಿಸರ್ಗಂಗೆ ಏನಿರುತ್ತೆ?
ವಾವ್, ನೋಡಿ ನಾವು ಒಳಗಡೆ ತೋಪು ಒಳಗಡೆ ಹೋಗಿದ್ದೀವಿ. ಇಲ್ಲೇ ನವಿಲಿತ್ತು, ನಮ್ಮನ್ನ ನೋಡಿ ಹೊರಟೋಯ್ತು.
ಅದಕ್ಕೆ ಹೇಳಿದ್ ಹುಲ್ಲು ಆ ಕಡೆ ಇದೆ ನೋಡು, ಅಲ್ಲೆಲ್ಲ ಇರುತ್ತೆ.
ನೋಡಿ ಹೇಗಿದೆ ಅಂತ ಪ್ಲೇಸು. ನೋಡಿ ಇಲ್ಲಿ ಫೋಟೋ ತಗೊಂಡ್ರೆ ಸಖತ್ತಾಗಿ ಬರುತ್ತೆ. ಅದಕ್ಕೆ ಒಂದು ಫೋಟೋ ತೆಗಿಬೇಕಂತೆ, ತೆಗಿಯೋಣ. ಇದೆ ಡ್ರೈ ಗ್ರಾಸ್ ನೋಡಿ ಹೇಗಿದೆ. ಗ್ರಾಸ್ ಎಷ್ಟು ಚೆನ್ನಾಗಿದೆ. ಈ ಗ್ರಾಸಿಂದನೇ ಈ ಸ್ಪಾಟ್ ಎಷ್ಟು ಚೆನ್ನಾಗಿದೆ. ಫೋಟೋ ಶೂಟ್ ಸ್ಪಾಟ್ ಥರ ಇದೆ. ಮಸ್ತಾಗಿ ಬರುತ್ತೆ ಇಲ್ಲಿ ಫೋಟೋ ಶೂಟ್ ಮಾಡ್ಕೊಂಡ್ರೆ. ಇಲ್ಲಿ ಮಿಡಲಲ್ಲಿ ಒಂದು ಪ್ಲೇಸ್ ಇದೆ, ಬನ್ನಿ. ಅಲ್ಲಿ ಒಂದು ಪ್ಲೇಸ್ ಇದೆ. ಇಲ್ಲಿ ನೋಡಿ ಗ್ರೀನರಿ ಕವರ್ ಆಗಿದೆ. ಇದಿಷ್ಟು ಡ್ರೈ ಗ್ರಾಸ್ ಮಧ್ಯ ಗ್ರೀನರಿ ಎಷ್ಟು ಚೆನ್ನಾಗಿದೆ ಅಂತ. ನಾವ್ ಏನಕ್ಕೆ ಬಂದ್ವಿ ಅಂದ್ರೆ ನವಿಲ್ ಹುಡ್ಕೊಂಡು ಬಂದ್ವಿ, ನವಿಲೆಲ್ಲೂ ಕಾಣಿಸ್ತಿಲ್ಲ.
ಅದಕ್ಕೆ ನವಿಲ್ ಮೊಟ್ಟೆ ಆದ್ರೂ ಸಿಗ್ಲಿ ಅಂತ ಬಂದ್ವಿ. ಹಂಗೂ ಮೊಟ್ಟೆ ಸಿಗ್ಲಿಲ್ಲ, ಅಟ್ಲೀಸ್ಟ್ ಗರಿ ಆದ್ರೂ ಸಿಗ್ಲಿ ಅಂತ ಬಂದಿದ್ದಾರೆ.
ಏ ಇಷ್ಟೊಂದು ಹುಲ್ ಮಧ್ಯ ಹಾವಿದ್ರೆ
ಹಾವು ಇದ್ರೆ ಹಾವು ಕೈಲಿ ಕಚ್ಚಿಸ್ಕೋಬೇಕು.
ನನ್ಗೆ ಭಯ ಗಾಯ್ಸ್, ನಾನ್ ಬರಲ್ಲ,
ಸೌಮ್ಯ, ನಿನ್ನಿಂದ ಯಾವ ನೋಡಲಿ ಅಲ್ಲ, ನೀನ್ ಕಾರ ತಾನೆ.
ನಾನ್ ಬರಲ್ಲ. ಅದು ಹಾವಲ್ಲ, ಸಮಥಿಂಗ್ ಡ್ರೈ.
ಅಜ್ಜಿ ಅದು ಬೇಡ. ಕಂಟಿನ್ಯೂಟಿ ಇಲ್ಲೇನೋ ಇದು?
ಕಾಲು ಸ್ಟಾಪ್ ಆಗ್ಬಿಡೈತೆ, ಎಲ್ಲ ಉಳ್ಳಿಸ್ಬಿಟ್ಟವ್ರೆ.
ಹಾಂ, ಇವರೇ ಉಳ್ಸಿರ್ಬೇಕೇನೋ ನೀರು ಎಳ್ಕೊಳಕ್ಕೆ.
ಇವರೇ ಉಳ್ಸಿರೋದು
ಏನಮ್ಮ ಏನು ಹೇಳು?
ಎಲ್ಲ.
ಇಷ್ಟೊತ್ತು ಬದಮ್ಮ ಬರೋದು ಗದ್ದೆ ಕೆಲ್ಸಕ್ಕೆ?
ಹ್ಞೂನಮ್ಮ
ಒಳ್ಳೆ ನಡಿಕೆ ಹಿಂಗೆ ಇದು ಮಾಡ್ತಿದ್ಯಲ್ಲ, ಈ ಗದ್ದೆ ಕೆಲಸ ಹೆಂಗ್ ಮಾಡಿಯೇ?
ಬಾ ನೋಡಿವೆ.
ಹಾಂ ನಡಿ ನಡಿ ನೋಡ್ತೀನಿ ಅದು ಹೆಂಗೆ ಕೆಲಸ ಮಾಡಿಯೇ. ಮೊಟ್ಟೆ ಸಿಕ್ಕಿಲ್ಲ ಅಂತ ಪಾಪ ಬೇಜಾರಾಗಿ ತಲೆ ಮೇಲೆ ಚಡ್ಡಿ ಹಾಕೊಂಡು ಅದಕ್ಕೋಸ್ಕರ ನವಿಲುಗರಿ ಸಿಕ್ಕಿಲ್ಲ ಅಂತ ತಲೆ
ನವಿಲು ನವಿಲು ಸಿಕ್ಕಿಲ್ಲ.
ಬೇಬಿ ಕಾರ್ನ್ ನೋಡಿ, ಬೇಬಿ ಕಾರ್ನ್ ಎತ್ಕೊಳ್ಳಿ.
ಆಟ ಆಡಕ್ಕೆ ನೀರು
ನೀರು ಸಿಕ್ಕಿಲ್ಲ ಆಟ ಆಡೋಕ್ಕೆ ಅಂತ
ಅದು ಸಿಕ್ಕಿಲ್ಲ, ನವಿಲು ಸಿಕ್ಕಿಲ್ಲ, ನವಿಲ್ ಗರಿನೂ ಸಿಕ್ಕಿಲ್ಲ, ಏನು ಸಿಗ್ಲಿಲ್ಲ.
ಅದಕ್ಕೆ ಎಲ್ಲ ಮನೆಗೆ ಹೋಯ್ತಾ ಇದೀವಿ. ನವಿಲೆ
ನವಿಲೆ ನವಿಲೆ ಅದು.
ಇವ್ರು ಎಲ್ಲಿಗೆ ಹೋದ್ನಾ?
ಇವಾಗೆಲ್ಲ ತಿಂಡಿ ಮಾಡ್ತಾ ಇದ್ದೀವಿ.
ಹ್ಞೂ
ಇವರು ತಿಂಡಿ ತಿಂತಾ ಇದ್ದಾರೆ.
ಹ್ಞೂ ಉಪ್ಪು ಖಾರ ಕಮ್ಮಿ.
ಕಮ್ಮಿ ಇದೆಯಾ?
ಹ್ಞೂ, ಟೇಸ್ಟ್ ಚೆನ್ನಾಗಿದೆ, ಉಪ್ಪು ಖಾರ ಸ್ವಲ್ಪ ಕಮ್ಮಿ.
ಚೆನ್ನಾಗಿದ್ಯಾ? ಅದೇ ಉಪ್ಪು ಖಾರ ಸ್ವಲ್ಪ ಕಡಿಮೆ ಇತ್ತಂದ್ರೆ ಅವ್ರಿಗೆ ಇಷ್ಟ ಆಗಲ್ಲ.
ಕಮ್ಮಿ ಇದೆ.
ನಾವಿವಾಗ ಟೀ ಮಾಡ್ತಾ ಇದ್ದೀವಿ, ನಾವಿಬ್ರು ಸೇರಿ ನೋಡೋಣ.
ಟೀ ಸೊಪ್ಪು ಎಲ್ಲಿದೆ ಅಂತ ನೋಡೋಣ ಈಗ.
ನಾರ್ಮಲಾಗಿ ಟೀ ಸೊಪ್ಪು ಮತ್ತು ಹಾಲು ಎಲ್ಲ ಬೆಂಗಳೂರಲ್ಲಿ ಎಲ್ಲಿರುತ್ತೆ? ಕಿಚನ್ನಲ್ಲಿರುತ್ತೆ. ಇಲ್ಲಿರೋ ಕಿಚನ್ ತೋರಿಸ್ತೀನಿ ರೀ. ನೋಡಿದ್ರಾ ಎಲ್ಲಿದೆ ಅಂತ?
ಟೀ ಲೋಟಗಳು, ಸಕ್ಕರೆ,
ಟೀ ಕಪ್ಪು, ಸಕ್ಕರೆ,
ಟೀ ಪುಡಿ,
ಟೀ ಪುಡಿ, ಕಾಫಿ ಪುಡಿ ಎಲ್ಲ ಇದೆ. ಏನು ಬೇಕಾದರೂ ಮಾಡ್ಕೋಬೋದು.
ಇನ್ನು ಏನೇನು ಬೇಕು?
ಮೇಕಪ್ಪು, ಕಿಚನ್ನು ಎರಡು ಸೇರಿ ಇದೆ.
ಯಾವುದೋ ಫೋನ್ ಬೇರೆ ಇದೆ, 3 ಕ್ಯಾಮ್ರಾ ಐಫೋನ್.
ಮ್ಯಾಚ್ ಬಾಕ್ಸ್ ಇಟ್ಕೊಳ್ಳೋಣ.
ಸಿಕ್ತಾ ಮ್ಯಾಚ್ ಬಾಕ್ಸ್? ಹಾಂ,
ಮ್ಯಾಚ್ ಬಾಕ್ಸ್ ಏನಕ್ಕೆ ಅಂತಂದ್ರೆ, ಮ್ಯಾಚ್ ಬಾಕ್ಸ್ ಇವಾಗ ಏನಕ್ಕೆ ಅಂದ್ರೆ ನಾವು ಸ್ಟೋವಲ್ಲಿ ಮಾಡ್ತಾ ಇಲ್ಲ ಟೀನ, ಒಲೆಯಲ್ಲಿ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ.
ಶುಂಠಿ ಕಟ್ ಮಾಡು.
ತೊಳ್ಕೊಣ ಚಾಕಿದ್ಯಾ?
ಹ್ಞೂ
ಆಕ್ಚುಲಿ ಇವಾಗ ಎಲ್ಲ ಸಿಕ್ತು, ಟೀ ಸೊಪ್ಪು ಸಕ್ಕರೆ ಎಲ್ಲ ಸಿಕ್ತು. ಇವಾಗ ಏನ್ ಗೊತ್ತಾ ಟಾಸ್ಕು, ಶುಂಠಿನೂ ಸಿಕ್ಕಿದೆ.
ಹ್ಞೂ
ಟಾಸ್ಕ್ ಅಂದ್ರೆ ಇವಾಗ ಪಾತ್ರೆ ಹುಡ್ಕೋದು, ಎಲ್ಲಿದೆ ಅಂತ ನಮ್ಗಂತೂ ಗೊತ್ತಿಲ್ಲ.
ಇಷ್ಟಲ್ಲಿ ನಾವು ಹುಡುಕ್ಬೇಕು ಪಾತ್ರೆ ಎಲ್ಲಿದೆ ಅಂತ.
ಮುಂದೆ ಓಡ್ಬೇಕು ಅಂತ ಅವರಪ್ಪ.
ಮಂಕ್ರದಿಣ್ಣೆ ಓಡ್ ಬರ್ತಾ ಇದೆ.
ಏ ಟೀ ಸೊಪ್ಪು
ಇಲ್ಲಿ ಟೀ ಸೊಪ್ಪು ಅವ್ನು ನೋಡು, ಗ್ಲಾಸ್ ಹಾಕ.
ಯಾಕೋ ಬರ್ತಾ ಇದ್ದೀರಾ? ಈಗ ನಿಸರ್ಗ ಅವರು ಪಾತ್ರೆ ಹುಡುಕ್ತಾ ಇದ್ದಾರೆ.
ಪಾತ್ರೆ ಸಿಕ್ಕಾಗಿದೆ, ಬಟ್ ಅದ್ರ ಪಾತ್ರೆ ಪರಿಸ್ಥಿತಿ ಹೀಗಿದೆ.
ಸಿಕ್ಕಾಗಿದೆಯಾ? ತೋರಿಸಿ.
ಚೆನ್ನಾಗಿ ಉಜ್ಜಿ ತೊಳಿಬೇಕು. ಇದೆಲ್ಲ ಹೆಂಗಾಗುತ್ತೆ ಅಂದ್ರೆ ಈ ಒಲೆ ಮಾಡೋದ್ರಿಂದನೇ.
ತೊಳಿರಿ ತೊಳಿರಿ.
ಇಲ್ಲಪ್ಪ, ವಿಡಿಯೋ ಮಾಡ್ತಾನೆ, ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ.
ಬರೀ ಲಿಟಿಗೇಷನ್ ಮಾಡ್ತಾಳೆ ಇವಳು, ಬರೀ ಲಿಟಿಗೇಷನ್ನು, ಡ್ರಾಮಾ ಕ್ವೀನು
ಇಲ್ಲಿ ಇಲ್ಲಿ ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು, ಮಾತಾಡ್ಬೇಡ ಮಾತಾಡ್ಬೇಡ, ಅಳ್ಬೇಡ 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 ಅಳ್ಬೇಡ, stop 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 stop.
ನೋಡು, ಬರೀ ನಾಟಕ.
ನಮ್ಮ ಹಳ್ಳಿ ಜೀವನದಲ್ಲಿ
ಫಸ್ಟು ಟೀ ಮಾಡ್ಬೇಕಂದ್ರೆ ಅಲ್ಲ, ಫಸ್ಟು ಟೀ ಮಾಡ್ಬೇಕಂದ್ರೆ ಪಾತ್ರೆ ತೊಳಿಬೇಕು.
ಇರೋದೇ ರೂಲ್ಸ್ ಇಲ್ಲಿ. ನಮ್ಮ ಹಳ್ಳಿ ಕಡೆ ನಾರಿ ಈ ತರ ಇರುತ್ತೆ ನೋಡಿ, ಈ ತರ ಇರುತ್ತೆ.
ಹಾಂ,
ಇಲ್ಲಾಂದ್ರೆ ಕಾಯಿ ಇರುತ್ತಲ್ಲ, ಕಾಯಿ ಮಟ್ಟೆ ತಗೊಳ್ತಾರೆ. ಇದು ಹುಲ್ಲು, ಭತ್ತದ ಹುಲ್ಲಲ್ಲಿ ಮಾಡ್ಕೊಂಡಿರೋದು.
ಉಜ್ಜು, ಚೆನ್ನಾಗಿ ಉಜ್ಜು.
ಮಮ್ಮಿ ತೋರ್ಸು, ಮಮ್ಮಿ ತೋರ್ಸು, ಅಮ್ಮ
ಅಯ್ಯೋ
ಹಾಂ, ಉಜ್ತಾ ಇದ್ದಾರೆ, ತೊಳಿತಾ ಇದ್ದಾರೆ ನಿಸರ್ಗ ಅವರು.
ಸದ್ಯಕ್ಕೆ ಇನ್ನೂ ಉಜ್ತಾ ಇದೀನಿ, ಆಮೇಲೆ ತೊಳಿತೀನಿ.
ಉಜ್ಜು ಉಜ್ಜು, ಚೆನ್ನಾಗಿ ಉಜ್ಜಿ ತೊಳಿ, ಬೇಗ ಬೇಗ ಉಜ್ಜು.
ಅಯ್ಯೋ ಇರಮ್ಮ, ಇಲ್ಲಿ ಕೂರಕೈತಿಲ್ಲ ಬಿಡಕ್ಕೆ.
ನಿನಗೆ ಬ್ಲ್ಯಾಕ್ನ ವೈಟ್ ಮಾಡಬೇಕು ಅಂತ ಟಾಸ್ಕ್ ಕೊಟ್ಟಿಲ್ಲ, ಸುಮ್ಮನೆ ತೊಳಿ ಅಂತ ಅಂದಿದ್ದು. ಬ್ಲ್ಯಾಕ್ನ ವೈಟ್ ಮಾಡ್ತಾ ಅವಳೆ.
ಈಗ ನಾನು ಸೇಫ್ ಆಗಿ ಇಟ್ಬಿಡೋಣ, ಆಮೇಲೆ ತೀರ್ಸೋದ್ರೆ ನಮ್ಮ ಅಜ್ಜಿ ಬಾಯಿ ಬಂದ ಬೈದಾಕ್ಬಿಡ್ತಾರೆ. ನನಗಂತೂ ಬೆಳಗ್ ಮಾಡೋಕ್ಕಾಗಿಲ್ಲ, ಸೇಮ್ ಗಗನ್ ಥರ. ಗಗನ್ ಬೆಳಗ್ ಮಾಡೋಕ್ಕಾಗಲ್ಲ, ಇದು ಬೆಳಗ್ ಮಾಡೋಕ್ಕಾಗಲ್ಲ.
ಏಯ್, ಮಾಡ್ಬೋದು ಮನ್ಸು ಮಾಡಿದ್ರೆ.
ಗಗನ್ ಅಂದ್ರೆ ಯಾರು ಅನ್ಕೊಂಡಿದ್ದೀರಾ? ಅಲ್ಲೇ ಇದೆ ನೋಡಿ.
ಇವ್ನು ಇರು ಇರು, ಇವನು ತೋರ್ಸೋ ಹೆಂಗಿದ್ಯಾ ಅಂತ ತೋರ್ಸೋ ತೋರ್ಸೋ. ಬಚ್ಚಿಟ್ಕೋತಾ ಇದ್ದಾನೆ ಅವನು, ಬಚ್ಚಿಟ್ಕೋತಾ ಇದ್ದಾನೆ. ಯಾಕಂದ್ರೆ ಅವನು ತುಂಬಾ ಬೆಳ್ಳಗಿದ್ದಾನೆ ಅಂತ. ತೋರ್ಸೋ ತೋರ್ಸೋ.
ಇನ್ನ ಆನಲ್ಲಿ ಇಟ್ಕೊಂಡಿದ್ದೆ, ಇವಾಗ ಆಫ್ ಮಾಡೋದಾ?
ಇಲ್ಲ ಇಲ್ಲ,
ಈ ಲೈಟಲ್ಲಿ ಹಚ್ತಾನಿಲ್ಲ, ಬೆಂಕಿ ಪಟ್ಟಿಲಿ ಹತ್ಬಿಡೋದೇನೋ ಇಷ್ಟಕ್ಕೆ.
ಎಷ್ಟು ಕಷ್ಟಪಡ್ತಿದ್ದಾರೆ ಒಂದು ಒಲೆ ಹಚ್ಚಕ್ಕೆ.
ಲೇ ಬೆಂಕಿ ಎಲ್ಲ ಒಂದೇನೆ ಕಣೆ, ಅದು ಗರಿ ನಿಂದೋಗಿರ್ಬೇಕು.
ಅದು ಆಗಿಲ್ಲ ಅದು.
ಕೊಡಿ.
ಅದಾಗಿಲ್ಲ.
ಫೈನಲಿ ಹಚ್ಚಿದ್ಲು. ಹಾ
ಹಾ
ನಮ್ಮ ಹುಲ್ಲು.
ದೊಡ್ಡ ದೊಡ್ಡ ಫೈರ್ ಕ್ಯಾಂಪ್ ಹಚ್ಚೋರ ಹತ್ರ ಬಂದ್ಬಿಟ್ಟು ಬೆಂಕಿ ಪಟ್ಟಣ ಹಚ್ಚೋಕೆ
ಹೌದು, ಫೈರ್ ಕ್ಯಾಂಪ್ ನಿಮ್ಮ ಊರಲ್ಲಿ ಯಾರಪ್ಪ ಹಚ್ಕೊಟ್ಟಿದ್ದು?
ನಾನೇ ಗಗನ್.
ಹೌದಾ?
ಎಸ್
ತಳಿ ಬಾಬಾ, ಇಲ್ಲಿ ಸ್ವಲ್ಪ ಹಚ್ಕೊಳ್ಳಿ ಇದು.
ಹಾ ಮಾಡಿ ಮೇಡಮ್ ನೆಕ್ಸ್ಟು. ಒಂದು ಟೀ ಮಾಡಕ್ಕೆ ಇಷ್ಟು ಜನ.
ನೀರು ತಗೋ, ಕುಡಿಯೋದಿಲ್ಲ ಅದು ಬಾಟ್ಲು.
ಯಾವ್ದೇ
ಅಯ್ಯೋ ಟೀ ಮಾಡಕ್ಕೆ ಇಷ್ಟು ಜನ ಬಂದು ಹಾಲು ದುಡ್ಡು ಬಿಡಿಸ್ಬಿಟ್ಟು
ಅದನ್ನ ಸೋಸ್ಬೇಕು.
ಸೋಸಿ ಹಾಕ್ಬೇಕು ಇವಾಗ ಹಾಕೋದು ನಾನು.
ಎಲ್ಲಾರು ಇದ್ರಲ್ಲಿ ಬಿಸಿ ಇದ್ರೆ ಇವಳು ನೋಡು,
ಏ, ಯಾಕೋ ಹಂಗ
ಏಯ್ ಬೆಂಕಿ ನೋಡಿ, ಬೆಂಕಿ ನೋಡು.
ಇವಳು ನೋಡಿ, ಇವಳು ಇವಳು ನೋಡು,
ಮಾತೆ ಹಿಡ್ದು ಹಾಕು ಮತ್ತೆ. ಯಾಕ್ ಬೇಡ ಅಷ್ಟೇ, ಹೋಗಿ ಬರ್ತೆ.
ಇದಾ ಚೂರಾಕು ಚೂರಾಕು ಚೂರಾಕು.
ಇವ್ರ ಸ್ಟೈಲ್ ನೋಡಿ. ಪಾತ್ರೆ ಇಟ್ಲು,
ಹೋಗಿ
ಕುದಿರೋ ಪಾತ್ರೆ ತದ್ದೋಳೆ ಆದ್ರೂ ಇಟ್ಲು.
ಹೋಗಪ್ಪ ನೀನು, ನಾನೆಲ್ಲ ತಗೊಂತೀನಿ, ತಗೊಂಬಪ್ಪ ನೀನು.
ನೀರ್ ಹಾಕ್ತಾ ಇದ್ದಾಳೆ ಮಂಗನೇ ಅವಳು.
ಕಡ್ಡಿ ಹಾಕಿ ಕೆಳಗಡೆ ಆರೋಗ್ಬಿಡುತ್ತೆ ಆಮೇಲೆ.
ಕಡ್ಡಿ ಹಾಕು, ಕಡ್ಡಿ ನೀನು ಹಾಕು.
ನೆಕ್ಸ್ಟು ಸಕ್ಕರೆ,
ಅಳ್ತಿಲ್ಲ ಹಾಕೋದು ನಮ್ಗೆ, ಹಂಗೆ ಹಾಕೋದಲ್ಲ. ಹಾಂ
ಸಕ್ಕರೆ ಆಯ್ತು. ಟೀ ಪುಡಿ ಹಾಕ್ತಾ ಇದ್ದಾಳೆ.
ಬಾ ಅಷ್ಟೇ, ಈಗ ಸಾಕಷ್ಟೇ, ಕುದೀಲಿ ಚೆನ್ನಾಗಿ.
ಅಷ್ಟೇನು ಹಾಕೋದು? ಇನ್ನೂ ಸ್ವಲ್ಪ ಹಾಕು. ಹಾ ಸಾಕ್ಬಿಡು. ಈಗ ಟೀ ಸ್ವಲ್ಪ ಕುದಿಬೇಕು. ಏ ಬಿಡಲೇ, ತಮ್ಮನೇಲಿ ಬೇಕಲ್ಲ ಫೋಟೋ. ಬಾರೆ
ಏನ್ ಗೊತ್ತಾ ಫ್ರೆಂಡ್ಸ್, ಆಕ್ಚುಲಿ ನನಗೆ ಬಟ್ಟೆ ಉಡ್ತೆ ಉಡ್ತೆ ಸಿಗಲಿಲ್ಲ.
ಹೇಳಿ.
ಚೆನ್ನಾಗಿ ಕೋಳಿಗೆ ಹೊಟ್ಟೆ ಉರ್ಸ್ಬಿಟ್ಟು ಇವಾಗ ಟೀ ಕುಡಿತಾವ್ರೆ ನೆಮ್ಮದಿಗೆ. ಇಲ್ಲಿ ಕಮಲಮ್ಮವರು ಎಲ್ಲರೂ ಮುಂದೆ ನನ್ನ ಮಾನ ಮರ್ಯಾದೆ ಕಳೆದ್ಬಿಟ್ಟು ತಿಂಡಿ ನಾನು ಮಾಡಿಲ್ಲ ಅಂದರು, ಅದು ಹೇಳೋದು ನಮ್ದೇನೆ.
ನನ್ಗೆ ಅದೇನೋ ಗೊತ್ತಿಲ್ಲ. ಇಬ್ಬರಾಗಿ ಏನಂದ್ರೆ ಮಾಡ್ಕೊಬರ್ತೀನಿ ಹೋಗವ ನಾನು.
ಮಾಡ್ಕೊಬತ್ತೀನಿ, ಗಗನೇ ಮಾಡಿದ್ದೆಲ್ಲ.
ಗಗನ ನಿಸುನು.
ಇದು ಬಂದು ಕುರಿ ಮೇಕೆ ಫಾರ್ಮು. ಇದು ಅವ್ರ ಮನೆ. ಕೆಳಗಡೆ ಬಂದು ಕೋಳಿ ಇರೋದಕ್ಕೆ. ಇಲ್ಲಿ ನೋಡಿ ಕೋಳಿಗಳೆಲ್ಲ ಇಲ್ಲಿದ್ದಾರೆ ಕೋಳಿ ಫಾರ್ಮ್ಗೆ. ಇದೆಲ್ಲ ಮೇಕೆ ಮತ್ತು ಕುರಿ ಎಲ್ಲ ಮೇಯಕ್ಕೆ.
ಇಲ್ಲಿ ಜೊತೆಲಿ ನಮ್ಮ ಚಿಕ್ಕ ಕೋಳಿ ಇದೆ ನೋಡಿ. ಇದು ನಮ್ಮ ಚಿಕ್ಕ ಕೋಳಿ, ಇದು ಕ್ಯೂಟ್ ಕೋಳಿ,
ಅಲ್ಲೊಂದು ಕೋಳಿ ಇದೆ ನೋಡಿ, ಚಿಕ್ಕ ಕೋಳಿ. ಇಲ್ಲಿ ನೋಡಿ, ಇಲ್ಲೊಂದು ಕೋಳಿ ಬಂತು.
ಕ್ಯೂಟ್ ಕೋಳಿ ಅದು.
ಇಲ್ಲಿಂದ ಮೇಯೋದು, ಇಲ್ಲಿ ಅದಕ್ಕೆ ಜಾಗ, ಇಲ್ಲಿ ಮೇಯೋದು ಈ ಥರ.
ರನ್ನಿಂಗ್ ರೇಸ್ ಇಟ್ಟಿದೀವಿ ಇದಕ್ಕೆ. ಇವಾಗ ಓಡ್ತಾ ಇದ್ದಾರೆ. ಯಾರು ಫಾಸ್ಟ್?
ಬ್ಲ್ಯಾಕ್ ಕಲರ್ ಕೋಳಿ. ಇಲ್ಲೆಲ್ಲ ಡಿಸ್ಕಷನ್ ಮೀಟಿಂಗ್ ಮಾಡ್ತಾವ್ರೆ, ಯಾಕೆ ಎತ್ಕೊ ಹೋಗಿರ್ಬೋದು, ಏನು ಎತ್ಕೊ ಹೋಗಿರ್ಬೋದು, ಏನಕ್ಕೆ,
ಇವರಲ್ಲಿ ಇರೋ ಒಂದು ಫ್ರೆಂಡ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಅದಕ್ಕೆ ಡಿಸ್ಕಷನ್ ಮಾಡ್ತಾವೆಲ್ಲ.
ಅವರೆಲ್ಲ ಬೇಜಾರಾಗಿದ್ದಾರೆ ನೋಡಿ, ಎಲ್ಲ ಬಾಗ್ಲು ಕಡೆಗೆ ನೋಡ್ತಾ ಇದ್ದಾರೆ. ಪಾಪ ಅಲ್ವಾ? ಕೋಳಿ ಮೊಟ್ಟೆ ಇಡೋದು
ಇದು ನೋಡಿ, ಇದು ಕೋಳಿ ಮೊಟ್ಟೆ ಇಡೋಕ್ಕೆ ಅಂತ ಆಲ್ರೆಡಿ ಮೂರು, ಇಲ್ಲಿ ಮೂರು, ಇಲ್ಲೆರಡು ಕುಂತಿದ್ದಾವೆ, ಇಲ್ಲೊಂದು. ಇದು ಮೊಟ್ಟೆ ಇಡೋಕ್ಕೆ ಅಂತ ಮಾಡಿರೋದು ಕೋಳಿಗಳು ಕುತ್ಕೊಂಡು.
ಅದು ಗೊತ್ತಾಗುತ್ತಲ್ವಾ, ಇಲ್ಲೇ ಬಂದು ಇಡಬೇಕು ಅಂತ.
ಇಲ್ಲೇ ಇಡಬೇಕು ಅಂತ ಗೊತ್ತಾಗುತ್ತೆ. ಒಂದ್ಸರಿ ಕೂರಿಸ್ಬಿಟ್ರವ ಅದೇ ಕೂರ್ತದೆ.
ಇವ್ರನ್ನ ಝೂಮ್ ಮಾಡಿ, ಇವ್ರೇನೋ ಕೇಳ್ತಾ ಇದ್ದಾರೆ,
ಏನು ಹೇಳಿ, ಏನು ಬೇಕಾಗಿತ್ತು ಸರ್ ನಿಮಗೆ? Sorry madam.
ಆಚೆ ಹೋಗಿ ನೀವು ಇಲ್ಲಿಂದ ಅಂತ.
ನೋಡಿ, ಒಂದು ಕೋಳಿ ಎತ್ಕೊಂಡು ಹೋದ್ರು ಅಂತ ಅವ್ರ ಫ್ರೆಂಡ್ಸ್ ಎಲ್ಲ ಎಷ್ಟು ಬೇಜಾರಾಗಿದ್ದಾರೆ.
ಯಾವ ಬಟ್ಟೆ ನಿಂದ?
ಪಾಪ, ಒಂದು ಕೋಳಿ ಎತ್ಕೊಂಡು ಹೊಟ್ಟೋದ್ರು ಅಂತ ಇವರೆಲ್ಲ ಎಷ್ಟು ಬೇಜಾರಾಗಿ ಅದನ್ನೇ ನೋಡ್ತಾ ಇದ್ದಾರೆ. ಇವ್ರಿಗೆಲ್ಲ ಇಷ್ಟು ಬೇಜಾರು ಮಾಡಿ ನೀವು ಕೋಳಿ ತಿನ್ಬೇಕಾ?
ಓ ಕೈ ಕಾಡೊಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವ್ರನ್ನೆಲ್ಲ.
ಯಾಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಕಾಡಂತ ಅನ್ಕೋಬಿಡಿ, ಇದು ಸರ್ವೆ ಮರ ಅಷ್ಟೇ. Hi Hi hi.
hi.
Bye
Hi bye.
ಬಾಯ್.
ಇವ್ ನೋಡಿ ಚಪ್ಪಲಿ ಹಾಕಬಾರ್ದೆ, ನನ್ನ ಚಪ್ಪಲಿ ಹಾಕೊಂಡು ನನ್ನ ಬರೀ ಕಾಲಲ್ಲಿ ನಡೆಸ್ತವನೆ.
ಇವಳು ಬರೀ ನಡೆಯೋಳು.
ಸುಳ್ಳು ಹೇಳ್ತಾಳೆ, ಸುಳ್ಳು ಸುಳ್ಳು.
ಬೇಕಾದ್ರೆ ನೋಡಿ, ನಾನು ಬರೀ ಕಾಲಲ್ಲಿ ನಡೀತಾ ಇದ್ದೀನಿ.
ಏ ಸ್ಲಿಪ್ಪರ್ ಎಲ್ಗಡೆ ಐತೆ? ಇಲ್ಲಿದೆ ನೋಡಿ ಸ್ಲಿಪ್ಪರು. ಎರಡೆರಡು ಹಾಕೊಂಡವಳೆ.
ಹೀಗೆ ಹೋಗಿ ಹೀಗೆ ಹೋಗಿ ಗುಡ್ಡ ಹಾಕ್ಬಿಟ್ಟವ್ರಲ್ಲಪ್ಪ ಕಾವಲಿಗೆ.
ಅಷ್ಟೇ ಬಂದ್ಬಿಡ್ತು.
ನೋಡಿ ಮರ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ.
ಏನ್ ಮರ ಇದು?
ಸರ್ವೆ ಮರ ಇವು.
ತಗೋ ಇಕ್ಕೋ.
ಇಲ್ಲಿದೆಯಲ್ಲ. ಏ
ವಾಹ್, ಈ ಬಿಸಿಲಲ್ಲಿ ಫುಲ್ ಸುಸ್ತಾಯ್ತು. ಈಗ ಟೈಮ್ 12:30 ಆಗಿದೆ. ಜೊತೆಗೆ ಕುಂಬಳಕಾಯಿ ಎಲ್ಲ ತಗೊಂಡಿದ್ದೀವಿ. ಮನೆಗೆ ಹೋಗಿ ಪಲ್ಯ ಮಾಡ್ತೀವಿ.
ಕಾರಲ್ಲೂ ತುಂಬಿದೀವಿ ಚೆನ್ನಾಗೆ.
ಕಾರಲ್ಲೂ ತಗೊಂಡಿದ್ದೀವಿ ಮನೆಗೆ ಬೆಂಗಳೂರಿಗೆ ತಗೊಂಡೋಗಕ್ಕೆ. ಹಾಂ, ನಮ್ಮ ಕೋಳಿಗೆಲ್ಲ ಬಾಯ್ ಮಾಡೋಣ. ನೋಡಿ, ಎಲ್ಲ ನೋಡ್ತಿದ್ದಾರೆ. ಬಾಯ್.
ಬಾಯ್ ಬಾಯ್ ಕೋಳಿ,
ಇವಾಗ ಹೊರಡ್ತಾ ಇದ್ದೀವಿ, ಮನೆಗೆ ಹೊರಡ್ತಾ ಇದ್ದೀವಿ.
ಬಾಯ್ ಗಾಯ್.
ಮನೇಲಿ ಸಿಗ್ತೀವಿ. ಬರೋ ಬರೋ ಬರೋ.
ಏ ನಾಯಿ ಕರ್ಬಿಡಾಕು.
ನೋಡೋ, ಗೇಟ್ ಯಾರು ತೆಗಿತಾವ್ರು ನೋಡೋ.
ಫಸ್ಟ್ ನೀರು ಕೊಡ್ತೀನಿ ಇರಮ್ಮ ಅವನಿಗೆ. ಈ ಎಲ್ಲ ಕಡೆ ಎಲ್ಲ ಕೊಡ್ಬಾರ್ನೆ.
ಏ ಚಿನ್ನು,
ಅದೊಂದು ನಾಯಿ. ಹಾ, ಅದು ಮೇನ್ ಕೇಳು.
ಅಯ್ಯೋ, ಅದೊಳಗೆ ಹೋಗ್ಬಿಡುತ್ತಲ್ಲ.
ಈಗ ನಾವು ಫಾರ್ಮ್ ಹೌಸ್ ಇಂದ ನಿಸರ್ಗ ಅವ್ರ ಊರಿಗೆ ಬಂದಿದ್ದೀವಿ.
ಇವ್ರಿಗೂ ಹಾಲ್ ಬೇಕಾ?
ಮಾಡ್ತಾ ಇದ್ದಾರೆ, ಕಾಫಿ ಕುಡಿತಿದ್ದಾರೆ.
ಕೊಡ್ತೀನಿ ಇರು. ನನಗೆ ಮಾತ್ರ ರೆಸ್ಟೇ ಇಲ್ಲ, ಪಾತ್ರೆ ಬೆಳಗಕ್ಕೆ ಹೋಗ್ತಾ ಇದೀನಿ.
ಈ ಪಾತ್ರೆ ಬೆಳಗೋದಾ?
ಬೆಳಗಿಟ್ಟಿರೋದು ಬರೀ ಡವ್ವೋಳು.
ಸದ್ಯ ಇಲ್ಲ, ನೋಡ್ತಾ ಇದೀನಿ.
ಏ ಲಚ್ಚು ಬೇಬಿ, ಎಲ್ಲಿಗೆ ಬಂದಿದ್ಯಾ? ನಿಸರ್ಗ ಊರಿಗೆ ಬಂದಿದ್ಯಾ?
ಹಿಂಗೆ.
ಸುಮ್ಮನೆ ಇರೋದು ಗುಮ್ತದ ಅದು ಹಿಂಗೆ.
ಏನಿದು ಚಿನ್ನ ಇದು?
ಹಂಗ ಮಾವನ್ ಮಗಳಿಲ್ಲ ಅಲ್ಲ, ಮಾವನ್
ವಾಟರ್ ಆ್ಯಪಲ್. ಯಾವ ವಾಟ್ ಯಾವ
ಮಗನೇ ಜಾಸ್ತಿ.
ತಿನ್ನು,
ಇಲ್ಲ ಇಲ್ಲ.
ಚೆನ್ನಾಗಿದ್ಯಾ? ನೋಡಿ, ಕಾರ್ಡ್ಸ್ ಆಡ್ತಾ ಇದ್ದಾರೆ. ಲಚ್ಚು, ನೀನು ಕಾರ್ಡ್ಸ್ ಆಡ್ತೀಯಾ?
ನಾಯಿ.
ನೋಡು ಬೆಂಕಿ. ಏ ಲಚ್ಚು. ಚಿರಾಯಿ.
ಇನ್ನೊಂದು.
ಅದೇ ಅದೇ. ಅದಕ್ಕೆ ಹಾಕಕ್ಕೆ. ಇವ್ನು ನೋಡು, ಇವನು. ಏಯ್ ಬಾರೋ ಇಲ್ಲಿ, ಏಯ್ ಬಾರೋ ವಿಡಿಯೋಗೆ. ನೋಡು ಬರ್ತಾವನೆ.
ಯಾರು
ನನಗೆ ಹೊಡೆದಿರೋದಿಲ್ಲಿ
ಕರೆಕ್ಟ್ ನೋಡಿದೆ.
ಏಟ್ ಗಿಟ್ ನೋವಾಗ್ಬಿಟ್ಟಿದ್ರೆ.
ಇವಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ.
ಇವರೆಲ್ಲ ದರ್ಶನ ಮಾಡಿದ್ರು, ನಾನು ಮಾತ್ರ ಮಾಡೋಕ್ಕಾಗಿಲ್ಲ because of Jimmy. ದೇವಸ್ಥಾನದೊಳಕ್ಕೆಲ್ಲ ಬರ್ತಿದ್ದ ಅವನು, ಅದಕ್ಕೆ.
ನಾಳೆ ಏನು ಆರತಿ?
ತೆಂಬಿಟ್ಟಾರ್ತಿ.
ನಾಳೆ ತಂಬಿಟ್ಟ ಆರತಿ ಮಾಡಿ ದೇವರಿಗೆ ಮತ್ತೆ ಏನ್ ಮಾಡ್ತೀರಾ? ಮೆರವಣಿಗೆ ಹೋಗ್ತೀರಾ?
ಮೆರವಣಿಗೆ.
ಅಲ್ಲೇ ಇರೋ. ನೋಡಿ, ನಮ್ಮ ನಿಸರ್ಗ ಸೀರೆ ಹಾಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ದೀಪ ಇಟ್ಕೊಂಡು ದೇವ್ರದ ಆರತಿ ಎಲ್ಲ ಮಾಡಿದ್ವಿ, ಪೂಜೆ ಆಯ್ತು.
ಚಿನ್ನದ ನೆಕ್ಲೆಸ್
ಏ ತಿಕ್ಲಿ.
ಅದು ಎದ್ದು ಕಾಣಿಸ್ಬೇಕಲ್ವಾ
ಪೂಜೆ ಎಲ್ಲ ಆಯ್ತು ನೋಡಿ. ತಂಬಿಟ್ಟು ದೀಪ ಮಾಡಿ ಆರತಿ ಮಾಡಿ ಎಲ್ಲ ಮುಗೀತು. ನೋಡಿ ನಿಸರ್ಗ ಹೇಗ್ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ.
ಗೈಸ್? ನೋಡಿ, ಇಲ್ಲಿ ನಾನು ತುಂಬಾ ಗಿಡಗಳು ಹಾಕಿದ್ದೀನಿ, ನಾನು ಬೆಳೆಸಿರೋ ಗಿಡಗಳು. ಅದರಲ್ಲಿ ತುಂಬಾ ವೆರೈಟಿ ಅಂದ್ರೆ ಡಿಫ್ರೆಂಟ್ ಆಗಿರೋದು ಬೆಳೆದಿರೋದು ಅಂದ್ರೆ ಅದು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ತುಂಬಾ ಚೆನ್ನಾಗಿ ಬೆಳೆದಿರೋದು ಅಂದ್ರೆ ಇದು ಊಟಿ ಸೈಡ್ ಜಾಸ್ತಿ ಆಕ್ಚುಲಿ ಬೆಳೆಯೋದು. ಇದು ವಾಟರ್ ಆಪಲ್ ಗಿಡ ಅಂತ. ಇಲ್ಲಿ ನೋಡಿ, ಇದು ಸ್ವಲ್ಪ ಚಿಗುರು ಬಿಟ್ಟಿದೆ. ವಾಟರ್ ಆಪಲ್ ಕೇಳಿದೀರಾ ನೀವು? ಕನ್ನಡದಲ್ಲಿ ಬಂದು ಊಟಿನಲ್ಲಿ ಕಾಯಿ ಅಂತ ಹೇಳ್ತಾರೆ, ಊಟಿನಲ್ಲಿ ಕಾಯಿ ಅಂತ ಕನ್ನಡದಲ್ಲಿ. ಇದು ನೋಡಿ, ಇದು ಹಣ್ಣು ಬಿಟ್ಟಿದೆ, ಅದನ್ನ ಕಿತ್ತು ಮಡಗಿದೀವಿ. ಬೇರೆ ಮರ ಇದೆ ಇನ್ನೊಂದು ತೋಟದಲ್ಲಿ, ಅದೆಲ್ಲ ತೋರಿಸ್ಕೊಡ್ತೀವಿ.
ನಿಸು ಗಿಡ ನೋಡಿ, ನಿಸರ್ಗ ಏನೇನ್ ಗಿಡ ಬೆಳೆಸಿದಾಳೆ ಅಂತ.
ಇದು ನಾರ್ಮಲ್ ಆಗಿ ದಾಸವಾಳ ಗೊತ್ತಲ್ಲ, ಎಲ್ಲ ಕಡೆ ಹಳ್ಳಿಗಳಲ್ಲಿ ಕಾಮನ್ ಆಗಿ ಬೆಳೀತಾರೆ. ಇದು ಫುಲ್ ಕಂಪ್ಲೀಟ್ ಕಾಕಡ ಪಾಟಲ್ಲಿ ಅದು ಆಕ್ಚುಲಿ ಚೆನ್ನಾಗಿ ಬರಲ್ಲ, ಇದು ತುಂಬಾ ಚೆನ್ನಾಗಿ ಫ್ಲವರ್ ಎಲ್ಲ ಬಿಡುತ್ತೆ.
ಸಿಟಿಯಲ್ಲೂ ಬೆಳಿತೀವಿ ಮೇಡಮ್ ಪಾಟಲ್ಲಿ.
ಇದು ಒಂದ್ಸಲ ತೋರಿಸ್ತೀನಿ ಬೇಕಾರೆ.
ಇಲ್ಲ, ನಮ್ಮ ಮನೇಲಿ ಚೆನ್ನಾಗಿದೆ.
ಇದನ್ನ ಎಣ್ಣೆಲಿ ಕಾಯಿಲೊಳಗಡೆ ಹಾಕೊಂಡು ಕೂದ್ಲಿಗೆ ಹಾಕೋಬಹುದು ಅಂತ ಹೇಳಿ ರುಬ್ಬಿಟ್ಟು ಕೂದ್ಲಿಗೆ
ನೋಡಿ, ಡಿಫ್ರೆಂಟ್ ಕಲರ್, ಅದು ಬೇರೆ ಕಲರು. ಇದು ಪಿಂಕು ಮತ್ತೆ ಇದು ಆಕ್ಚುಲಿ ತಲೆಗೆ ತುಂಬಾ ಅಂದ್ರೆ ಕೂದಲಿಗೆ ತುಂಬಾ ಒಳ್ಳೇದು ಇದ್ರಲ್ಲಿ ಕಾಯಿಸಿ ಹಾಕಿದ್ರೆ.
ಹಾ, ಜಾಜಿ ಮಲ್ಲಿಗೆ ನೋಡಿ.
ನೋಡಿ ಎಷ್ಟು ದೊಡ್ಡದಾಗಿದೆ. ನಾನು ಎಷ್ಟೋ ಚಿಕ್ಕೋಳಿದಾಗ ಹಾಕಿದ್ದೀಗ ಎಷ್ಟು ದೊಡ್ಡದಾಗಿ ಬೆಳ್ಕೊಂಡಿದೆ. ಏನಿಲ್ಲ ಅಂದ್ರೂ ಒಂದ್ ನಾಲ್ಕೈದು ಅಷ್ಟು 4-5 ಕೆಜಿ ಅಷ್ಟು ಬಿಡುತ್ತೆ ಆಲ್ಮೋಸ್ಟ್. ಆ ಕಡೆನೂ ತುಂಬಾ ದೊಡ್ಡದಾಗಿದೆ.
ನಾವು ಪೂಜೆಗೆ ಇಲ್ಲಿಂದಾನೇ ಕಿತ್ಕೊಂಡು ಮುಟ್ಕೊಂಡಿದ್ದು. ಇವರೆಲ್ಲ ಕಟ್ಟಿದ್ರು, ಆಂಟಿ ಅಜ್ಜಿ ಎಲ್ಲ ಸೇರಿ.
ನಾನು ಬೆಳಿಗ್ಗೆ ಆಕ್ಚುಲಿ ರೆಡಿ ಆಗಿದ್ದಾಗ ಇದನ್ನೇ ಮುಡ್ಕೊಂಡಿದ್ದು.
ಹಾಂ.
ಇಲ್ಲಿ ನೋಡಿ, ಸೀಬೆಹಣ್ಣು, ಗೋವಾ ಎಷ್ಟು ಚೆನ್ನಾಗಿ ಬೆಳೆದಿದೆ.
ಹಾಂ.
ಆಕ್ಚುಲಿ ಇದು ತುಂಬಾ ಇನ್ನೂ ತುಂಬಾ ದಪ್ಪ ಆಗುತ್ತೆ, ಇಷ್ಟು ದಪ್ಪ ಆಗುತ್ತೆ, ಒಳ್ಳೆ ಸಖತ್ತಾಗಿರುತ್ತೆ. ವೈಟ್ ಕಲರ್ ಇರುತ್ತೆ ಒಳಗಡೆ ಫುಲ್ಲು. ರೆಡ್ ಮತ್ತೆ ವೈಟು ಬರುತ್ತೆ. ಆಕ್ಚುಲಿ ವೈಟ್ ಕಲರ್ ತುಂಬಾ ಒಳ್ಳೇದು ಆಕ್ಚುಲಿ.
ಅದಿದೆ ನಮ್ಮ ಹತ್ರ, ಆಮೇಲೆ ತೋರಿಸ್ತೀವಿ.
ಇದು ಆಕ್ಚುಲಿ ಅದು ಸೂಜಿ ಮಲ್ಲಿಗೆ ಆ ಕಡೆ ತೋರಿಸಿದ್ದಾವೆ. ಇದು ನಾರ್ಮಲ್ ಮಲ್ಲಿಗೆ, ಇದು ದುಂಡು ಮಲ್ಲಿಗೆ ಫುಲ್ ಸಖತ್ತಾಗಿ ಬಿಡುತ್ತೆ.
ದುಂಡು ಮಲ್ಲಿಗೆ. ಈಗ ಸೀಸನ್ ಅಲ್ಲ, ಎಷ್ಟೊಂದು ಬಿಟ್ಟಿತ್ತು ನೋಡಿ.
ಎಕ್ಸ್ಟ್ರಾ ಬಂದು fruits, like Vegetables, flowers and ಇದೆಲ್ಲ ಬೆಳ್ಕೊಂಡಿದೀವಿ.
flowers.
ಸೊಪ್ಪು ಇದೆಲ್ಲ ಬಂದು ಶೋ ಗಿಡಗಳು, ಫ್ಲವರ್ಸ್ ಅದಕ್ಕೆ.
ನೋಡಿ, ಇಷ್ಟು ಬೆಳೆದಿದ್ದಾರೆ ಮನೆ ಮುಂದೆ, ಮನೆ ಒಳಗೂ ಇದೆ.
ಗೊತ್ತಿಲ್ಲ ಅವನು.
ಇದು ಸೊಪ್ಪು ಬಿಡಿಸಿದ್ವಲ್ಲ, ಅದು ಕೀರೆ ಸೊಪ್ಪಂತ ಎಲ್ಲರಿಗೂ ಗೊತ್ತಿರತ್ತೆ. ಸೊ ಈ ಸೊಪ್ಪೆ ನಾವು ಬಿಡಿಸ್ಕೊಂಡಿದ್ದು.
ಗೊತ್ತಿರಲ್ಲ. ಹೌದಾ? ಈ ಗಲೀಜ್.
ನೋಡಿ, ಇದು ಕೀರೆ ಸೊಪ್ಪು ಬಿಡಿಸ್ಕೊಂಡಿದ್ದೀವಿ ಸಾಂಬಾರ್ಗೆ. ಇಷ್ಟು ಬಿಡಿಸ್ಕೊಟ್ಟಿದ್ದಾರೆ. ಏನೋ ಅದು?
ಹಾ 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 ಹಾ.
ಹೇಳು ಏನು?
ನೀರು ಕೆಲವು ಚಳಿ ಮಜ್ಜಿಗೆ ಬಂದೇ ಇಲ್ಲ.
ನೋಡಿ, ತುಳಸಿ ಗಿಡ. ನನಗಿಷ್ಟು ಗಿಡದಲ್ಲಿ ಇದೊಂದೇ ಇಷ್ಟ ಆಗಿದ್ದು. ಇದೆಷ್ಟು ಚೆನ್ನಾಗಿದೆ ಅಲ್ಲ?
ಜ್ಯೂಸ್ ಮಾಡ್ಬೋದು.
ಆಂಟಿ ನನಗೋಸ್ಕರ ಈ ಥರ ಗಿಡ ಎಲ್ಲ ಕೊಟ್ಟಿದ್ದಾರೆ. ನಾನು ಇದನ್ನೆಲ್ಲ ತಗೊಂಡು ಹೋಗಿ ನಮ್ಮ ಟೆರೇಸಲ್ಲಿ ಹಾಕಬೇಕು. ಇದೆಲ್ಲ ಹೂವು ಬಿಡೋವಂಥ ಗಿಡ, ಮಲ್ಲಿಗೆ ಗಿಡ, ನಂದಿ ಬಟ್ಲು ಹೂವು, ಮತ್ತು ಅವ್ರದ್ದೇ ಪಪ್ಪಾಯ ಇತ್ತು. ನೋ ಕೆಮಿಕಲ್ಸ್ ನೋಡಿ, ಏನು ಕೆಮಿಕಲ್ಸ್ ಹಾಕದೆ ಬೆಳೆದಿರೋದು. ಇದಿಷ್ಟು ತಗೊಂಡಿದ್ದೀವಿ ನಾವು. ನೋಡಿ, ಇದೇ ವಾಟರ್ ಆ್ಯಪಲ್ಲು. ಒಂದು ಬಾಕ್ಸ್ ಬಿಟ್ಟಿತ್ತು, ಅದರಲ್ಲಿ ಒಂದು 3-4 ಉಳ್ಕೊಂಡಿದೆ ಅಷ್ಟೆ. ಎಷ್ಟು ಚೆನ್ನಾಗಿದೆ ಅಲ್ಲ?
ಶಿವರಾತ್ರಿ ದಿನ ಇಲ್ಲಿ ಫುಲ್ ಜೋರು ಜಾತ್ರೆ ಹಬ್ಬ ಈ ದೇವಸ್ಥಾನದಲ್ಲಿ.
ಇಲ್ಲಿ ಕೆರೆ ಹತ್ರ ಇದೆಯಲ್ಲ ದೇವಸ್ಥಾನ, ಅಲ್ಲಿ. ಈ ಗ್ರೀನರಿನ ಬಿಟ್ಟು ಬ್ಯಾಂಗ್ಳೂರ್ಗೆ ಹೋಗಕ್ಕೆ ಎಷ್ಟು ಬೇಜಾರಾಗುತ್ತಲ್ಲ. ಫೈನಲಿ ನಾವು ಬ್ಯಾಂಗ್ಳೂರಿಗೆ ಬೇಜಾರಲ್ಲಿ ಹೋಗ್ತಾ ಇದ್ದೀವಿ. ಡೇಸ್ ಆರಾಮಾಗಿ ಎಲ್ಲ ಸುತ್ತಾಡ್ಕೊಂಡು ಊರಹಬ್ಬ ಎಲ್ಲ ಮಾಡಿ ಫುಲ್ ವ್ಲಾಗ್ ನೋಡಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ SUBSCRIBE ಮಾಡಿ, LIKE ಮಾಡಿ, SHARE ಮಾಡಿ.
ಬೆಲ್ ಬಾಟಮ್ ನೋಡಿ.
ಕಮೆಂಟ್ ಬಾಕ್ಸ್ ಕಮೆಂಟ್ ಹಾಕಿ.
SUBSCRIBE ಮಾಡೋದು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಬಾಯ್.
ಶಂಕರ್ ಕಡೆಯಿಂದ ಹೋದ್ರೆ ಹತ್ರ ಆಗಿತ್ತಾ ಅಂತ.
ನೀಟಾಗಿ ಹೇಳ್ರ ಬಾಯ್ ಅಂತ.
ಬಾಯ್, ಟಾಟಾ.
ಲೊಕೇಶನ್ ಹಾಕು.